ಕಾಡಿನ ರಾಜ ಆದ ಶೇರ್ಖಾನ್ನ ಕರೆದು ಎಲ್ಲಾ ವಿಷಯವನ್ನು ಅವರು ಹೇಳ್ತಾರೆ.
ನಾನ್ ಅವ್ರನ್ ಬಿಡಲ್ಲ. ಈಗ್ಲೇ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಶೇರ್ಖಾನ್ ಅವರ ಗುಹೆ ಹತ್ರ ಹೋಗಿ ಹತ್ತು ದಿನಕ್ಕೆ ಅವ್ರನ್ನ ಕಾಡಿಂದ ಆಚೆ ಕಳಿಸ್ಬಿಡ್ತಾನೆ. ಆದ್ರೆ ಕೊಕ್ಕರೆಗೆ ಇನ್ನೂ ಸಮಾಧಾನ ಆಗಿಲ್ಲ. ಯಾಕಂದ್ರೆ ನಾಳೆ ಮಿಂಕು ಬರ್ತಾನೆ, ಅವನ್ಗೆ ಏನ್ ಹೇಳೋದು ಅಂತ ಅವಳಿಗೆ ಅರ್ಥನೇ ಆಗಿಲ್ಲ. ರಾತ್ರಿ ಆಗಿತ್ತು, ಎಲ್ಲರೂ ನಿದ್ದೆ ಮಾಡ್ತಿದ್ದಾರೆ. ಆದ್ರೆ ಕೊಕ್ಕರೆಗೆ ಮಾತ್ರ ನಿದ್ದೆ ಬಂದಿಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿರುತ್ತೆ. ಇಷ್ಟು ದಿನ ಮರದ ಮೇಲೆ ಕುತ್ಕೊಂಡು ಅದನ್ನ ನೋಡ್ತಿದ್ದ ಒಂದು ಪಕ್ಷಿ ಕೊಕ್ಕರೆ ಹತ್ರ ಬಂದು ಹೀಗಂತ ಅನ್ನುತ್ತೆ.
ಪ್ರೀತಿಯ ಹಕ್ಕಿ, ಹೇಗಿದ್ದೀಯಾ?
ನಾನ್ ಚೆನ್ನಾಗಿದ್ದೀನಿ ಕೊಕ್ಕರೆ, ನೀನ್ ಹೆಂಗಿದೀಯಾ?
ಅರೆ, ನಿಂಗ್ ಮಾತಾಡಕ್ ಬರುತ್ತಾ? ಯಾಕ್ ನೀನ್ ನನ್ನ ಹತ್ರ ಇಷ್ಟ್ ದಿನ ಮಾತಾಡಿಲ್ಲ?
ನಾನು ಈ ಕಾಡಿಗೆ ಸೇರಿದವಳಲ್ಲ, ನಾನೊಂದು ಮಾಯಾ ಪಕ್ಷಿ. ನಾನ್ ನಿನ್ನ ತುಂಬಾ ದಿನದಿಂದ ಗಮನಿಸ್ತಿದ್ದೀನಿ. ನಿನ್ನ ಕಷ್ಟಾರ್ಜಿತ, ನಿನ್ನ ಮನಸ್ಸು ಎಲ್ಲ ನನ್ಗೆ ತುಂಬಾ ಇಷ್ಟ ಆಯ್ತು.